ರೆಸ್ಪಾನ್ಸಿಬಿಲಿಟಿ ಬರೀ ಫ್ಯಾಮಿಲಿ ಮಾತ್ರ ಅಲ್ಲ ನಾವು ಮಾಡೋ ಉದ್ಯೋಗದಲ್ಲಿ ಇರ್ತೇವೆ ಯಾಕಂದ್ರೆ ನಾವು ಏನ್ ಫ್ಯಾಮಿಲಿಗೆ ತೋರ್ತಿವೋ ಇಂಟ್ರೆಸ್ಟ್ ಅದೇ ಇಂಟ್ರೆಸ್ಟ್ ನಾವು ಯಾವ ಉದ್ಯೋಗದಲ್ಲಿ ಇರ್ತೀವಿ ಕಮಿಟ್ಮೆಂಟ್ ಇದೆ ರೆಸ್ಪಾನ್ಸಿಬಿಲಿಟಿ ಇದೆ ನಾಳೆ ಏನಾಗುತ್ತೆ ಯಾರು ಗೊತ್ತು ಅದೊಂದು ನನಗೆ ಯಾವ ಭಯ ಇತ್ತು ಇದು ಹೇಳ್ತಾರೆ ಇಲ್ಲ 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 ಹಂಡ್ರೆಡ್ ಪರ್ಸೆಂಟ್ ಒಂದು ಭಯ ನನ್ನೂ ಇತ್ತು ಇಲ್ಲ ಬೇಡ ನಾನು ಹೆಂಗಾದ್ರೂ ಮಾಡಿ ಮಾಡಲೇಬೇಕು ಇದು ಮುಗಿಸ್ಬಿಟ್ಟೆ ಹೋಗ್ಬೇಕು ಡಬ್ಬಿಂಗು ಮುಗಿಸ್ಬಿಟ್ಟೆ ಹೋಗ್ಬೇಕು ಯಾಕಂದ್ರೆ ಅಷ್ಟು ನಾನು ಹೇಳಿದ ಸಿನಿಮಾ ಅರ್ಜುನ್ ಫಸ್ಟ್ ಟೈಮ್ ಈಸ್ ಡೈರೆಕ್ಟೆಡ್ ಆಮೇಲೆ ಇವರು ನಮ್ಮ ರಮೇಶ್ ರೆಡ್ಡಿ ಅವರು ಅಷ್ಟು ಇಂದ ಮಾಡ್ತಾರೆ ಉಪೇಂದ್ರ ತಿರುಗಾ ಕಾಂಬಿನೇಷನ್ ರಾಜ್ಬಿ ಭೀ ಶೆಟ್ಟಿ ಫಸ್ಟ್ ಟೈಮ್ ಬಟ್ ನಿಜವ್ ನನಗೆ ಹೇಳ್ಬೇಕಂದ್ರೆ ತುಂಬ ಜನ ಹೆಲ್ಪ್ ಮಾಡಿದ್ರು ನನಗೆ ಈ ಇದರಿಂದ ಬರಬೇಕಂದ್ರೆ ಬಟ್ ಎವ್ರಿಬಡಿ ಒಂದು ಎಮೋಷ್ನಲಿ ಅಟ್ಯಾಚ್ ಅಭಿಮಾನಿಗಳಿಂದ ಹಿಡಿದು ಪ್ರೊಡ್ಯೂಸರಿಂದ ಹಿಡಿದು ಮೀಡಿಯಾ ಇರ್ಬೋದು ಯಾಕೆ ನಾವು ಹೇಳ್ತೀವಿ ಬರೀ ಫ್ಯಾಮಿಲಿ ಅಂದರೆ ಏನೋ ಮೀಡಿಯಾ ಸೇರ್ಕೊಳ್ತೀವಿ ಫ್ಯಾಮ್ಲಿ ಇಂಡಸ್ಟ್ರಿ ತಕ್ಷಣ ಫ್ಯಾಮಿಲಿ ಮೀಡಿಯಾ ಅವರು ಅಷ್ಟೇ ಎಲ್ಲರೂ ನಾ ಹೇಳೋರ್ಗ ಯಾರು ಹೇಳಿಲ್ಲ ಒಂದು ಮಾತು ಲವ್ ಗಾಡ್ ಫ್ರಮ್ ಇದ್ರ ಮೇಲೆ ಇನ್ನೇನು ಬೇಕಾಗಿಲ್ಲ ದುಡ್ಡು ಬರುತ್ತೆ ಹೋಗುತ್ತೆ ಹೆಸರು ಬರುತ್ತೆ ಹೋಗುತ್ತೆ ಈ ಪ್ರೀತಿ ವಿಶ್ವಾಸ ಹೇಳಿದಾಗ ನಂಗೆ ಗೋಲ್ಡ್ ಅಂಡ್ರಿಗೂ ಕೇಮು ಅಂತ ಇವತ್ತು ಚಿಕ್ಕ ಮಗುತ್ರ ಕೂತ್ಕೊಂಡ್ರು ಅವ್ರ ಜನ್ ಏನ್ ಮಾಡ್ಬೇಕು ಕ್ಯಾನ್ಸಲ್ ಮಾಡ್ಬೇಕಾ ಕ್ಯಾನ್ಸಲ್ ಮಾಡೋದು ಬೇಡ ನಾನು ಹೇಳಿದ ಡಾಕ್ಟರ್ ತಗೊಂಡು ನಾನು ಐ ಹ್ಯಾವ್ ಟು ಫಿನಿಶ್ ಡಾಕ್ಟರ್ ಹಂಗಿದ್ರೆ ನಾನು ಕೀಮೋಗಿ ಒಪ್ಕೊಳ್ತೀನಿ ಇಲ್ಲಾಂದರೆ ಪೋಸ್ಟ್ ಮಾಡಿದೆ ಕೀಮೋ ಅವ್ರು ಡಾಕ್ಟ್ರಿಗೆ ನಾನು ಕೀಮೋ ಪೋಸ್ಟ್ಪೋನ್ ಮಾಡೋದು ಬೇಡ ನಾವು ಮಾಡಲೇಬೇಕು ಅದಾದಮೇಲೆ ಒಪ್ಪ ಅದೇನು ದೇವರ ಆಶೀರ್ವಾದ ಕೂದಲು ಏನು ಹೇರ್ ಫಾಲ್ ಆಗ್ತಿತ್ತು ಬಾಯ್ ಅಂತ ಅದು ಆಗಿಲ್ಲ ಆ್ಯಂಡ್ ಅದೇ ದೇವ್ರ ಆಶೀರ್ವಾದ ಐತೆ ಎವ್ರಿಬಡಿ ಇಸ್ ಲವ್ ಆ್ಯಂಡ್ ಅಫೆಕ್ಷನ್ ಪ್ರೇಯರ್ಸ್ ಇದು ಕಾಣುತ್ತೆ ಸ್ವಲ್ಪ ಸುಸ್ತಾಗ್ತಿತ್ತು ಬಟ್ ಆದರೂ ನಮ್ಮ ರವಿವರ್ಮ ಇರ್ಬೋ ಅವರು ಇರ್ಬೋದು ಆಮೇಲೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳು ನಮ್ಮ ಸತ್ಯ ಉಪೇಂದ್ರ ರಾಜಕೀಶ್ ರೆಡ್ಡಿ ಎವ್ರಿಬಡಿ ಜಸ್ಟ್ ಲೈಕ್ ಪಿಲ್ಲರ್ಸ್ ಎಕ್ಸ್ಟು ಆ ಸಪೋರ್ಟ್ ಇರ್ಬೋದು ಆಮೇಲೆ ಅವಾಗ ಶೋ ಮಾಡ್ತಿರ್ಬೇಕಾದ್ರೆ ರಕ್ಷಿತಾ ಇರ್ಬೋದು ಅನುಶ್ರೀ ಅವರು ವರುಣ್ ಶನಿ ಪ್ರಕಾಶ್ ಅವರು ಎಲ್ಲರೂ ಅಷ್ಟು ನಾಲ್ ಎವ್ರಿ ಬಡಿ ಫ್ಯಾಮಿಲಿ ಆಫ್ ಕೋರ್ಸ್ ಗೀತಾ ಮಕ್ಕಳು ನಿಲಿ ನಿಶು ಬಡಿ ಸಪೋರ್ಟ್ ಆಮೇಲೆ ನನ್ನ ಫ್ರೆಂಡ್ಸು ಕುಮಾರ್ ಇಲ್ಲೇ ಅವರು ಅವ್ರ ವಾಕಿಂಗ್ ಫ್ರೆಂಡ್ಸ್ ಇದ್ರ ಜೊತೆಲಿ ಎಲ್ಲ ಇವತ್ತು ಒಬ್ಬರೇ ಬಂದಿದ್ದಾರೆ ಅವ್ರೆಲ್ಲರೂ ಸಪೋರ್ಟ್ ಇರ್ಬೋದು ನನ್ನ ಫ್ರೆಂಡ್ ಶೇಖರ್ ಅಂಡ್ ವಿಜಯ್ ಅಂತ ಫೋರ್ಟಿ ಫೈವ್ ಫಿಫ್ಟಿ ಇಯರ್ಸ್ ಇಂದ ಫ್ರೆಂಡ್ಸ್ ಅವರು ಪ್ರತಿ ಒಂದು ಅಂತ ನಮ್ಮ ಅವತ್ತು ಗೊತ್ತಾಗಿದ್ದರಿಂದ ನಾನು ಯು ಎಸ್ ಹೋಗೋವರೆಗೂ ನನ್ನ ಜೊತೆಲೇ ಇದ್ರು ಅವರು ದಿಡ್ ನಾಟ್ ಲಿವ್ ಮಿ ಅಂಡ್ ಗೋ ಅದೆಲ್ಲ ಪ್ರೀತಿ ಮರೆಯೋಕ್ಕಾಗಲ್ಲ ಆ್ಯಂಡ್ ದಟ್ ವಾಸ್ ಅ ಪವರ್ ವಿಚ್ ಬಾಟ್ ಮಿ ಇಯರ್ ಆ್ಯಂಡ್ ಆಫ್ಟರ್ ಐ ವೆಂಟ್ ಅಂಡ್ ಕೇಮ್ ಬ್ಯಾಕ್ ಐ ಥಿಂಕ್ ಬ್ಲೆಸ್ಟ್ ಬ್ಯಾಕ್ ಆ್ಯಂಡ್ ಇವತ್ತು ನೋಡಿದಾಗ ಅಷ್ಟೇ ಖುಷಿ ಖುಷಿಯಾಗಿದೆ ಈವಾಗ ಡ ಡಬಲ್ ಎನರ್ಜಿ ಮಂದಿದ್ದ ಇಲ್ಲಿ ನಮ್ಮ ಡಾಕ್ಟರ್ ಬಿ ಕೆ ಎಸ್ಬೋದು ಇಲ್ಲ ಅಂಕಾಲಜಿಸ್ಟ್ ಎಲ್ಲರಿಗೂ ಇಲ್ಲಿ ಎವ್ರಿಬಡಿ ನಿಜವಾಗ್ ಎವ್ರಿಬಡಿ ಟು ಕೇರ್ ಆಫ್ ವೆರಿ ಗೇಮ್ ಕೊಟ್ಟವ್ರು ಯಾರು ಟ್ರಬಲ್ ಮಾಡಿಲ್ಲ ಕೇಳಿದ್ರು ಪೈನ್ ಆಗುತ್ತೆ ಇಲ್ಲ ಪೈನ್ ಇರುತ್ತ ಸ್ವಲ್ಪ ಪೈನ್ ಆಗುತ್ತಿಲ್ಲ ಆದರೂ ಇಟ್ ವಾಸ್ ಗೋಯಿಂಗ್ ಸ್ಮೂತ್ ಅದು ಹೆಂಗದು ಹೆಂಗೋಯ್ತು ಹೆಂಗೆ ಬಂತು ಗೊತ್ತಿಲ್ಲ ಫ್ರಮ್ ಲಾಸ್ಟ್ ಏಪ್ರಿಲ್ ಟು ಮಾರ್ಷರ್ಗ ಅಥವಾ ಜಸ್ಟ್ ಲೈಕ್ ಏನೋ ಮೈಂಡ್ ಏನೋ ಒಂದು ಹೊಡ್ತಾ ಇತ್ತು ಹೋಯ್ತು ತಿರ್ಗಾ ಒಳ್ಳೆ ಬಂದ ತಿರ್ಗಾ ವಾಪಸ್ ವಾಪಸ್ ಬಂದಿದ್ದೀನಿ ತುಂಬ ಚೆನ್ನಾಗಿ ಬಂದಿದ್ದೀನಿ ಅದಕ್ಕೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಎಲ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಕರಿಫಾಲ್ ಹ್ರೆಡ್ ಪರ್ಸೆಂಟ್ ನನಗೆ ತುಂಬ ಇಷ್ಟವಾದ ಸಿನಿಮಾ ಯಾಕಂದರೆ ಲಾಟ್ ಆಫ್ ಭಾಳ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಇದೆ ಸಿನಿಮಾದ ನನಗೆ ಏನು ಇಷ್ಟ ಅಂದರೆ ಇದರಲ್ಲಿ ಇವ್ರು ಸ್ಕೋರ್ ಮಾಡ್ತಾರೆ ಅವ್ರು ಸ್ಕೋರ್ ಮಾಡ್ತಾರೆ ಇಲ್ಲ ಇದರಲ್ಲಿ ಯಾರು ಸ್ಕೋರು ಮಾಡಲ್ಲ ಪಿಚರ್ ಸ್ಕೋರ್ ಮಾಡುತ್ತೆ ತುಂಬ ಸ್ಕೋರ್ ಮಾಡೋಕ್ಕೆ ನನ್ನ ಕ್ಯಾರೆ ಇಬ್ರು ಎಲ್ಲೇ ಮೀಟ್ ಮಾಡಿದ್ರು ಒಂದು ಪ್ರೀತಿ ಇದೆ ಅಹಂಕಾರ ಇರಲ್ಲ ಕ್ಯಾರೆಕ್ಟ್ ನೋಡ್ಬೇಕಾದ್ರೆ ಅಹಂಕಾರ ಅಂತ ಅನಿಸುತ್ತೆ ಬಟ್ ಅದರ ಪ್ರೀತಿ ಜಾಸ್ತಿ ಇರುತ್ತೆ ಬಟ್ ಬಹಳ ಖುಷಿಯಾಯ್ತು ವರ್ಕ್ ಮಾಡಿದ್ದೆ ಬೇರೆ ಥರ ಒಂದು ಇಟ್ ಟುಕ್ ಮೀಟ್ ಅನ್ ಅದರ್ ವರ್ಲ್ಡ್ ಇವಾಗ ನೀವೇನು ವಿಷ್ಯಲ್ಸ್ ನೋಡ್ತಾ ಇದ್ರೋ ಏನು ವಿಜುವಲ್ಸ್ನ ಪಿಚರ್ ರಿಲೀಸ್ ಆದ್ಮೇಲೆ ನೋಡ್ತಾ ನಾನು ನನ್ನೂ ಹಂಗೆ ಕರ್ಕೊಂಡು ಹೋಯ್ತು ನಾನು ನೋಡ್ದೇನೆ ಐ ವಾಸ್ ಇನ್ ಟು ದಟ್ ವರ್ಲ್ಡ್ ಎಕ್ಸ್ಪೆಷಲಿ ಕ್ವಾಡಿಫೈ ಬರ್ಲ್ ಇದೆ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಮಾತ್ರ ಐ ವಾಸ್ ಇನ್ ಅದರ್ ವರ್ಲ್ಡ್ ಅದು ಯಾವ ವರ್ಲ್ಡ್ ಅಂತ ಗೊತ್ತಿಲ್ಲ ಬಟ್ ಆಗಿ ಥ್ಯಾಂಕ್ ಯು ಅರ್ಜುನ್ ನಿಜ ನೀವು ನಿಜ ಹಂಡ್ರೆಡ್ ಪರ್ಸೆಂಟ್ ಇದನ್ನು ನೀವು ಮಾಡದೆ ಹೋಗಿದರೆ ಒಂದು ಒಳ್ಳೆ ಡೈರೆಕ್ಟರ್ ಫರ್ ಜೋಕ್ ಯು ಬಿ ಎ ವಂಡರ್ಫುಲ್ ಡೈರೆಕ್ಟರ್ ನಾಟ್ ಓನ್ಲಿ ಉಪೇಂದ್ರ ಹೇಳಿದ್ರು ಒಂದ್ಸಲ ಓ ಮಾಡ್ತಿರ್ಬೇಕಲ್ಲ ನಮ್ಮಲ್ಲಿ ಇದ್ದಾರೆ ಎಷ್ಟು ಜನ ಡೈರೆಕ್ಟರ್ ಶಂಕರ್ ತರಿದ್ದಾರೆ ನಮ್ಮವ್ರಿಗೆ ಉಪೇಂದ್ರ ನಮಗೂ ಅಷ್ಟೇ ಅವಾಗ ಅದಾದಮೇಲೆ ನನಗೆ ಡೈರೆಕ್ಟರ್ ಮಾಡ್ಬೇಕಂತ ಆಸೆ ಉಪೇಂದ್ರ ಅವರು ಯಾಕೆ ಅವ್ರ ಸ್ಟೈಲ್ ಇರ್ಬೋದು ಊಟ ಊಟ ನೋಡ್ರಿ ಇನ್ನ ಊಟ ಮಾಡಲ್ಲ ಅವರು ಎಲ್ಲ ಅನ್ನ ಸಾಂಬಾರು ರಸಮ್ ಕರ್ಸ್ ಎಲ್ಲ ಒಟ್ಟಿಗೆ ಕಲ್ಸ್ಕೊಂಡು ಪಾಯ್ಸಾದ್ರೆ ಕೊಡ್ತೀವಿ ಅಷ್ಟು ಫಾಸ್ಟ್ ನಾನೇ ಪಾಸ ನನಗಿಂತ ಪಾಯಿಸ್ಬೇಕು ಅವಾಗ ನಾವು ಮೂರು ಶಿಫ್ಟ್ ಮಾಡ್ತಿದ್ದೆ ಬಟ್ ಲವ್ಲಿ ಲವ್ಲಿ ಬ್ರೈನು ಒಳ್ಳೆ ಬ್ರೈನು ಒಳ್ಳೆ ವರ್ಕಿಂಗ್ ಬ್ರೈನು ಹಸ್ವಿತ್ತು ಹಸು ಯಾವಾಗ್ಲೂ ವ್ಯಸ್ಟ್ ವಾಟ್ ಐ ಶುಡ್ ಡೂ ನಾನು ಏನು ತೋರಿಸ್ಬೇಕು ಒಂದು ವೆಬಿನಾರ್ ಇವತ್ತು ಅಂಡರ್ವರ್ಲ್ಡ್ ಸಿನಿಮಾ ಅನ್ನೋದನ್ನ ಒಂದು ಟಾಪ್ ಮೋಸ್ಟ್ ಲೆವೆಲ್ ಒಪ್ಪ ಇವಾಗ ಯಾರೇ ಅಡಿಗೆ ಅದು ಹಾಕಿದೆ ಆ ಫಿಲ್ಮ್ ನೋಡಿ ಎಷ್ಟು ಒಳ್ಳೆ ಸುತ್ತ ಕೊಡ್ತೀವಿ ಹೇಳಿದ್ರೆ ರೆಕಾರ್ಡ್ಗಳ ರೆಕಾರ್ಡ್ಗಳನ್ನ ಇಂಥ ಮಾನೆಯೆಲ್ಲ ಸೇರಿ ಮಾಡಿದ್ರು ಸರ್ ಸರ್ ನಾನೇನು ಮಾಡಿದ್ನಿ ಅವ್ರು ಹೇಳ್ದಾಗ ನಾನು ಮಾಡಿದ್ವಿ ಅಷ್ಟೊಂದು ನತಿಂಗ್ ಎಲ್ಸ್ ಯಾಕೆ ಅವ್ರು ಹೇಳ್ದವಾಗ ಅವ್ರು ಕ್ರಿಯೇಟ್ ಮಾಡಿದಾಗ ಐ ಕ್ಯಾನ್ ಕ್ರಿಯೇಟ್ ಮೈಸೆಲ್ಫ್ ಐ ಕ್ಯಾನ್ ಬಿ ಅದರ್ ಪರ್ಸನ್ ಐ ಕ್ಯಾನ್ ಬಿ ಓನ್ಲಿ ಶಿವನ್ ಮಾಡಿರ್ತೀವಿ ಬಟ್ ನನ್ನ ಬೇರೆ ಪಾತ್ರ ಕ್ಯಾರೆಕ್ಟ್ ಮಾಡಬೇಕಂದ್ರೆ ಒಬ್ಬ ಡೈರೆಕ್ಟ್ರು ಅದನ್ನು ಸ್ಕೆಚ್ ಮಾಡಬೇಕು ಅದಕ್ಕೆ ಒಂದು ಆಕಾರ ಕೊಡಬೇಕು ಅದಕ್ಕೊಂದು ಮೇಕಪ್ ಕೊಡಬೇಕು ಮೇಕಪ್ ಮಾಡಿದ್ದಾರೆ ಕಾಸ್ಟ್ಯೂಮ್ ಮಾಡಿದ್ದಾರೆ ಬಂದಾಗ ಲೈಟ್ಸ್ನ ಲೈಟಿಂಗ್ ಮಾಡೋಕ್ಕೆ ಕ್ಯಾಮ್ರಾ ಬಂದಿದ್ದಾರೆ ಅದನ್ನು ಮಾಡಿ ಕರೆಕ್ಟಾಗಿ ಏನಾದರೂ ಏನಾದ್ರು ತುಂಬ ಸುಮಾರು ಅದನ್ನು ಕಟ್ ಮಾಡಿ ಜಾಯಿನ್ ಮಾಡೋ ಒಂದು ಎಜಿಟಲ್ಸ್ ಇರ್ತಾರೆ ಅದನ್ನ ಇನ್ನೂ ಎಂಬೋಸ್ ಮಾಡೋಕ್ಕೆ ಮಿಲಿಟ್ಯಾಡ್ ಅಂತ ಅದರಲ್ಲಿ ಬಾಬು ಅರ್ಜುನ್ ದೇವರಾಜ್ ಹೋಗಿ ಐ ಥಿಂಕ್ ಲಾಟ್ ಆಫ್ ಪೀಪಲ್ಸ್ ಅಂದರೆ ನಾನೇನು ಐ ಜಸ್ಟ್ ಗೋ ಆನ್ ವರ್ಕಿಂಗ್ ಇವತ್ತು ವರ್ಷನೇ ನಾನು ಯಾಕೆ ಸ್ಟೂಡೆಂಟ್ ಆಗಿರ್ಬೇಕು ಅದು ಬಯಸ್ ಅಂದರೆ ಇನ್ನೂ ಚಾನ್ಸ್ ಇದೆ ಎಲ್ಲಿವರೆಗೋಗುತ್ತೆ ಅಲ್ಲಿವರೆಗೂ ಕಲಿಯಿಲ್ಲ ಅಂತ